ಎಲ್ಲರಿಗೂ ನಮಸ್ಕಾರ. ದಿನಕ್ಕೊಂದು ಕಳ್ಳತನ ಪ್ರಕರಣ ಪಟ್ಟಣದಲ್ಲಿ ನಡೆಯುತ್ತಿದ್ದು ಕಡಿವಾಣ ಯಾವಾಗ ಎಂದು ಸಾರ್ವಜನಿಕರ ಆರೋಪ. ಪಾವಗಡ ಪಟ್ಟಣದ ಬನಶಂಕರಿಯಲ್ಲಿ ಭಾನುವಾರ ರಾತ್ರಿ 2 ಗಂಟೆ ಸರಿಯಾಗಿ ವಕೀಲರಾದ ಆದಿನಾರಾಯಣ ರಾವ್ ಅವರ ಮನೆಯಲ್ಲಿ ಕಳ್ಳತನವಾಗಿರುತ್ತದೆ. ಪಾವಗಡ ಪಟ್ಟಣದಲ್ಲಿ ದಿನದಿಂದ ದಿನಕ್ಕೆ ಪ್ರಕರಣಗಳು ಜಾಸ್ತಿ ಆಗುತ್ತಿವೆ. ಕಳ್ಳರು ಒಂಟಿ ಮನೆ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡುತ್ತಿದ್ದಾರೆ. ವಕೀಲರಾದ ಆದಿನಾರಾಯಣ ರಾವ್ ಅವರ ಮನೆಯಲ್ಲಿ ಸುಮಾರು ಚಿನ್ನ 50 ಗ್ರಾಂ, ಬೆಳ್ಳಿ 5 ಕೆಜಿ, ಸುಮಾರು 3.5 ಲಕ್ಷ ಹೋಗಿದೆ ಎಂದು ತಿಳಿಸಿದರು. ಈ ಒಂದು ಪ್ರಕರಣ ಪಾವಗಡ ಪೊಲೀಸ್ ಠಾಣೆಯಲ್ಲಿ ದಾಖಲೆಯಾಗಿದೆ. ಸ್ಥಳಕ್ಕೆ ವಿಜಯ್ ಕುಮಾರ್ ಕ್ರೈಂ ಎಸ್ಐ ತಂಡದವರು ಸ್ಥಳವನ್ನು ಪರಿಶೀಲನೆ ಮಾಡಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ವರದಿ ಮಾರುತಿ, MS media.
ನೋಡಿ, ಲೈಟ್ ಆಫ್ ಮಾಡೋರು ನೋಡಿ, ಇಲ್ಲ ಹತ್ತಿ ಒಬ್ಬರ ಮೇಲೆ ಒಬ್ಬರು, ಲೈಟ್ ಆಫ್ ಮಾಡಿ ಒಬ್ಬರ ಮೇಲೆ ಒಬ್ಬರ ಮೇಲೆ ಹತ್ಬಿಟ್ಟರೆ ಅಲ್ಲಿಂದ.
ಏನು ಸರ್ ಇದು?
ಯಾವ ಬಾಕ್ಸಲ್ಲಿ ಏನಿತ್ತು?
ಸರ್, ಅಲ್ಲೇ ಇರಿ.
ಹಾಂ.
ಅಲ್ಲ, ಅಲ್ಲೇ ಇರಿ, ಆಮೇಲೆ ಬರ್ತಾರೆ ಮಾತಾಡಿ. ಇಲ್ಲಿ ಅಲ್ಲಿ.
ಇಲ್ಲ, ಅದು ತೊಗೊಂತಾರೆ. ಅಷ್ಟು ನೋಡ್ತಾರೆ.
వాళ్ళకి ಅದೇ ತಾನೇ ಒಂದು ಮನೆಗಳೆಲ್ಲ ದೋಸ್ತಾ ಇರೋದು.
ಹೋಗುವಾಗ.
ಓಕೆ,
ಈ ಚಿಕ್ಕ ಚಿಕ್ಕವೆಲ್ಲ ಆ ಬ್ಯಾಗಲ್ಲಿ ಇತ್ತು ಅಲ್ಲಿ.
ಯಾವ ತಾಯಿ?
ಆಗ ಆ ಬ್ಯಾಗ್ ಬ್ಲೂ ಕಲರ್ ಬ್ಯಾಗ್.
ಈ ಬ್ಯಾಗ್ ಐತಲ್ಲ ಇದು, ಆ ಬ್ಲೂ ಬ್ಯಾಗಲ್ಲಿ ಇತ್ತಾ?
Blue blue.
ಹ್ಞೂ,
ಹಾಂ, ಈ ಬ್ಲೂ ಬ್ಯಾಗ್ ಇದು ಸರ್,
ಯಾವ ಇವು
ಇವು ಚಿಕ್ಕ ಚಿಕ್ಕವು ಎಲ್ಲ.
ಇದು ಸರ್.
ಚಿಕ್ಕ ಚಿಕ್ಕ ಇವ? ಯಾವ ಚಿಕ್ಕ ಚಿಕ್ಕವು ಇವು ಎಲ್ಲ?
ಹಾಂ, ಈಗ ಈ ಡಬ್ಬಿಗಳು ಆ ಬ್ಯಾಗ್
ಇದು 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 ಇದನ್ನ
ಸರ್, ಬೆಳ್ಳಿ ಇತ್ತು ಅದ್ರ ತುಂಬ.
ಇದರಲ್ಲಿತ್ತಾ?
ಹಾಕದ.
ಹ್ಞೂ.
ಇದರಲ್ಲಿತ್ತು ಬೆಳ್ಳಿ.
ಹಾಂ, ತಟ್ಟೆ, ದೀಪಸ್ತಂಭ, ಉದ್ಧರಣಿ, ಕಂಚುಪಾತ್ರೆ ಎಲ್ಲ ಸುಮಾರು ಅಂತಂದರೆ ಒಂದು 10 ಕೆಜಿ ಇತ್ತು.
ಹಾಂ ಹಾಂ, ನೋಡ್ತಮ್ಮ, ಅವು ಖಾಲಿ ಆಯಿತಾ? ಬೆಳ್ಳಿ ಇದಾವೆ ಅಲ್ಲಿ. ಬೆಳ್ಳಿ ಬಿದ್ದಾವ, ಬೆಳ್ಳಿ ತೊಗೊಂಡು ಹೋಗ್ಲಿಕ್ಕಿಲ್ಲ.
ಹಾಂ
ಬೆಳ್ಳಿ ಅಲ್ಲಿ ಬಿದ್ದಂಗಿದೆ.
ಬೆಳ್ಳಿ ತೊಗೊಂಡು ಹೋಗಲ್ಲ ಅವರು,
ಹ್ಞೂ,
ಹೌದಾ?
ಕ್ಯಾರಿ ಮಾಡೋಕ್ಕೆ ಕಷ್ಟ, ಗೊತ್ತಾಯ್ತಾ? ನಿಮ್ಮದು ಬೆಳ್ಳಿ ಯಾವುದು ಮುಟ್ಟಲ್ಲ ಅವರು.
ಇದರಲ್ಲಿ
ಅವರಿಗೆ ರಾತ್ರಿ ಹಾಕ್ಕೊಂಡೋದ್ರೆ ಜನ ನೋಡ್ತಾರೆ. ಈಗ ನೀವು ನಾನು ಸುಮಾರು ಒಂದು 2 ಕೆಜಿ ಹಿಡ್ಕೊಂಡು ಹೋಗ್ತೀನಿ ಅಂದರೆ ಇಷ್ಟಾಗುತ್ತೆ ಬ್ಯಾಗು, ನೋಡ್ತಾರೆ. ಅವ್ರಿಗೆ ಈ ಥರ ಬಂಗಾರ ಈ ಥರ ಬಾಕ್ಸ್ ತೊಗೊಂಡು ಹೋಗಲ್ಲ, ತೊಗೊಂಡ್ಬಿಟ್ಟು ಜೇಬಲ್ಲಿ ಹಾಕೊಂಡು ಹೋಗ್ಬಿಡ್ತಾರೆ, ಗೊತ್ತಾಯ್ತಾ?
100%.
ಅವ್ರಿಗೆ ನೈಟ್ ಇಲ್ಲ ಯಾರೋ ಪೊಲೀಸವ್ರು ತಡೀತಾರೆ, ನಾನೇ ಚೀಲ ತೊಗೊಂಡು ಹೋಗ್ತೀನಿ ಅಂದರೆ ನಮ್ಮ ಪೊಲೀಸವ್ರು ತಡೀತಾರೆ.
ಅಲ್ಲಿ ಬೆಳ್ಳಿ ಇತ್ತು ಸರ್, ತಗೊಂಡೋಗಿದ್ದಾರೆ ಅದೇ ದೇವ್ರ ಮನೆಯಲ್ಲಿ,
ಯಾವುದು
ತಗೊಂಡೋಗಿದ್ರು ದೇವ್ರಿಗೆ ಪೂಜೆ.
ದೇವ್ರ ಮನೆ ಬಂದಿತ್ತು.
ನೋಡಿ, ಇಲ್ಲೆಲ್ಲ ಬಿಸಾಕಿರ್ಬೋದು ನನ್ನ ಅನಿಸಿಕೆ. ಕ್ಯಾರಿ ಮಾಡೋದು ಕಷ್ಟ.
ಅಲ್ಲ, ಇಷ್ಟಿತ್ತು.
ಎಲ್ಲ ರೋಡ್ ಗೋಲ್ಡ್ ನೀವು ನೋಡ್ಕೊಳ್ಳಿ.
ಇನ್ನೂ ನೋಡೋಣ, ಆಯ್ತು, ಇರಲಿ, ಇಷ್ಟಿರಲಿ. ಎಲ್ಲ ರೋಡ್ಗಳಿದ್ದಾವೆ,
ಅವರು
ಎಲ್ಲ ಇದ್ದಾವೆ,
ರೋಡ್ಗಳು.
ಹ್ಞೂ,
ಎಲ್ಲ ರೋಡ್ಗಳಿದ್ದಾವೆ. ಆಮೇಲೆ
ఇవన్నీ ఎట్లా చూసినావు?
ಆ ಬ್ಯಾಗಲ್ಲಿ ನೋಡ್ತಮ್ಮ, ಆ ಬ್ಯಾಗಲ್ಲಿ
అదే పనా వాళ్ళకి?
ಇದೆ.
ಹ್ಞೂ ಸರ್, ಖಾಲಿ ಮಾಡ್ತಾರೆ ನೋಡಿ.
ಅದೆಲ್ಲ ಐಟಮ್ಸು ಇದಾವಲ್ಲ, ಪೌಚ್
ಎಲ್ಲ ಎಲ್ಲ ಖಾಲಿ ಮಾಡ್ತಾರೆ ಸರ್.
ಎಷ್ಟು ಖಾಲಿ ಮಾಡಿದರು, ಎಷ್ಟು ಹೊತ್ತು ಬೆಳ್ಳಿ ಇದೆ, ಬೆಳ್ಳಿ ಅಂತ.
ಇದ್ದಾವೆ. ಆ ಪೌಚೆಲ್ಲ ಇದರಲ್ಲೇ ಇಟ್ಟಿರೋದು, ಇಲ್ಲಿ ಇಲ್ಲಿ
ಎಲ್ಲ ಖಾಲಿ ಮಾಡ್ತಾರೆ ಸರ್.
ಅಲ್ಲಿ ಇದಾವಲ್ಲ, ಅಲ್ಲಿದ್ದಾವೆ. ಬೆಳ್ಳಿ ತಾನೇ ಅದು, ಅದು
ಅವೆರಡೇ ಬೆಳ್ಳಿ ತುಂಬ ಇತ್ತು
ಅವೆರಡು
ಬೆಳ್ಳಿ, ಅದು ಬೆಳ್ಳಿ.
ಸರ್.
ಜಾಸ್ತಿ ಇತ್ತು ಬೆಳ್ಳಿ.
ಇದಾವೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ ತಾಯಿ, ಆಯ್ತು, ಇರಲಿ ಇರಲಿ.
10 ಕೆಜಿ ಇತ್ತು.
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ನೋಡ್ಕೊಳ್ಳಿ, ಇರೋದನ್ನ ನೋಡ್ಕೊಳ್ಳಿ ಅಂತ.
ಹ್ಞೂ,
ಇಲ್ಲ ಅಂದ್ರೆ ಆಮೇಲೆ ಹೇಳ್ಬಿಡ್ತೀನಿ.
ರೇಷ್ಮೆ లేదండి పెట్టిండ్రి.
ಅದೇ ಬೇರೆ ಒಂದಾ?
ಅದು అంటే చీరలు
ಹಾಂ, ಸಾಕದು ಬೆಳ್ಳಿ ಕಡಿಮೆ.
ರೇಷ್ಮೆ ಸೀರೆ ಇಟ್ಟಿದ್ವಿ ಸರ್ ಅದರಲ್ಲಿ. ಅದು ತುಂಬ ರೇಷ್ಮೆ ಸೀರೆ ಇಟ್ಟಿದ್ವಿ.
ನಿಮ್ಮ ಮನೇಲಿ ಬೀರಲ್ಲಿ ಇದು ವಾರ್ಡ್ರೋಬ್ ಬಂದೇನಾ?
ಎರಡು ವಾಟ್ರು ಬೀಗ ಇತ್ತು ಅದಕ್ಕೆ.
ಆ ಕಡೆ ಒಂದು, ಆ ಕಡೆ ಒಂದು.
ಎಲ್ಲ ಇಟ್ಕೊಂಬ, ಒಂದು ಇಟ್ಕೊಂಬರ್ತಾ ಆದ್ಮೇಲೆ.